ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ತುಳಸಿ ಗಿಡದ ಇನ್ನೊಂದು ಮಾಹಿತಿಯನ್ನು ಈ ವಿಡಿಯೋದೊಳಗೆ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದ್ರೆ, ಈ ಒಂದು ಮಾರ್ಗಶಿರ ಮಾಸದಲ್ಲಿ ತುಳಸಿ ಹೂವಿನಿಂದ ನಾವು ಈ ಥರ ಮಾಡಿದ್ರೆ ಸಮಯಕ್ಕೆ ಸರಿಯಾಗಿ ನಮ್ಮ ಕೆಲಸಗಳೆಲ್ಲ ಮುಗಿತಾವೆ ಮತ್ತು ನಮ್ಮ ಕಷ್ಟಗಳೆಲ್ಲ ಕಡಿಮೆ ಆಗ್ತಾವೆ ನೋಡ್ರಿ. ಏನು ಮಾಡ್ಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ನಾನು ಹೇಳ್ತಾ ಹೋಗ್ತೀನಿ. ಈಗ ಮಾರ್ಗಶಿರ ಮಾಸ ಐತಿ ಮತ್ತು ಧನುರ್ಮಾಸನೂ ಐತಿ. ಈ ಒಂದು ಮಾಸದಲ್ಲಿ ನಾವು ತುಳಸಿ ಗಿಡದ ಹೂವು ಅಥವಾ ಮಂಜರಿಗೆ ತುಳಸಿಯಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. tulasi ಮಂಜರಿ ಅಂತ ಕೂಡ ಕರೀತಾರೆ, ಇದನ್ನು ತುಳಸಿ ಹೂವು ಅಂತ ಕೂಡ ಕರೀತಾರೆ. ಈ ಒಂದು ಮಾಸದೊಳಗೆ ಪ್ರಾರಂಭ ಆಗತ್ತೆ ನೋಡ್ರಿ ಮಾರ್ಗಶಿರ ಮಾಸ. ಆ ಟೈಮಿಗೆ ತುಳಸಿಯಲ್ಲಿ ಈ ಥರ ಮಂಜರಿಗಳು ಬಿಡೋಕೆ ಶುರು ಆಗುತ್ತೆ, ಹೂಗಳು ಬಿಡ್ತಾವೆ. ಮತ್ತು ನೋಡ್ರಿ, ಹಿಂದೂ ಧರ್ಮದ ಪ್ರಕಾರ ಯಾವ ಮನೆಯೊಳಗೆ ತುಳಸಿ ಗಿಡವನ್ನು ನೆಡಲಾಗ್ತದೆ ಅಥವಾ ಆ ಒಂದು ಗಿಡವನ್ನು ನೆಟ್ಟು ಪೋಷಣೆಯನ್ನು ಮಾಡ್ತಾರೋ ಅವ್ರ ಮನೆಯೊಳಗೆ ಸದಾ ಲಕ್ಷ್ಮೀ ದೇವಿ ವಾಸ ಇರ್ತಾಳ ಅಂತಂದು ಹೇಳಲಾಗತ್ತೆ ನೋಡ್ರಿ. ತುಳಸಿ ಗಿಡವನ್ನು ತಾಯಿ ಲಕ್ಷ್ಮಿಯ ಸ್ವರೂಪ ಅಂತಲೇ ನಾವು ಪರಿಗಣನೆಯನ್ನು ಮಾಡ್ತೀವಿ. ಪ್ರತಿಯೊಬ್ಬರ ಮನೆ ಮುಂದೆನೂ ಇದ್ದೇ ಇರ್ತೈತಿ. ತುಳಸಿಯನ್ನು ನಾವು ಎಷ್ಟು ಪೂಜೆ ಮಾಡ್ತೀವಿ ಅಷ್ಟು ನಮ್ಗೆ ಲಕ್ಷ್ಮೀ ದೇವಿ ನಮ್ಮ ಮೇಲೆ ಸಂತುಷ್ಟಳಾಗ್ತಾಳೆ. ಮತ್ತು ಮನೆಯಲ್ಲಿ ತುಳಸಿಯನ್ನು ಪೂಜೆ ಮಾಡೋದ್ರಿಂದ ನಮಗೆ ಸಂತೋಷ, ಸಮೃದ್ಧಿ, ಆರ್ಥಿಕ ಎಲ್ಲ ಪ್ರಗತಿ ಆಗುತ್ತೆ ಅಂತ ಒಂದು ನಂಬಿಕೆನೂ ಐತಿ. ಮತ್ತು ಏನೇ ನೆಗೆಟಿವಿಟಿ ಇದ್ದರೂ ಕೂಡ ತುಳಸಿ ಇದ್ದರೆ ಅದು ನಮಗೆ ನೆಗೆಟಿವಿಟಿ ಬರಲ್ಲ, ಪಾಸಿಟಿವಿಟಿ ಇರುತ್ತೆ ಜಾಸ್ತಿ. ಮತ್ತು ಈ ಮಾಸದೊಳಗೆ ನೋಡ್ರಿ, ತುಳಸಿ ಪೂಜೆಗೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಡ್ತಾರೆ. ಈ ಒಂದು ಮಾಸದಲ್ಲಿ ನೀವು ತುಳಸಿ ಗಿಡಗಳಲ್ಲಿ ಹೂ ಕಾಣಿಸ್ಕೊಳ್ಳುತ್ತೆ ನೋಡ್ರಿ. ಈ ಒಂದು ಹೂಗಳನ್ನು tulasi ಮಂಜರಿ ಅಂತಂದು ಕರೀತಾರೆ. ಈ tulasi ಮಂಜರಿ ಏನಂದ್ರೆ ಭಾಳ ಅಂದ್ರೆ ಭಾಳ ಪ್ರಾಮುಖ್ಯತೆ ಐತಿ. ಈ ತುಳಸಿಗೆ ಎಷ್ಟು ನಾವು ಇದು ಬೆಲೆ ಕೊಡ್ತೀವಿ ನೋಡ್ರಿ, ಅದೇ ಥರ ಲಕ್ಷ್ಮೀ ದೇವಿ ಮತ್ತು ವಿಷ್ಣು ದೇವರು ಈ ಒಂದು ಕೆಲಸಗಳನ್ನು ಮಾಡೋದ್ರಿಂದ ಸಂತುಷ್ಟ ಆಗ್ತಾರೆ ಅಂತಂದು ಹೇಳ್ಬೋದು. ಹಣದ ಸಮಸ್ಯೆ ಏನೇ ಇದ್ದರೂ ಕೂಡ ದೂರ ಆಗುತ್ತೆ. ಮತ್ತು ಏನೋ ನಮಗೆ ಕೆಲಸಗಳು ನಿಂತು ಹೋಗಿರ್ತಾವೆ ನೋಡ್ರಿ, ಅವೆಲ್ಲ ಮತ್ತೆ ಬೇಗ ಪ್ರಾರಂಭ ಆಗುತ್ತೆ. ಮತ್ತು ಈ ಒಂದು ತುಳಸಿ ಮಂಜರಿಯಿಂದ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ, ನಾವು ಮಾರ್ಗಶಿರ ಮಾಸದೊಳಗೆ ಪ್ರತಿನಿತ್ಯ ಕೂಡ ನಾವು ತುಳಸಿ ಪೂಜೆಯನ್ನು ಮಾಡಬೇಕು. ಧನುರ್ಮಾಸ ಯಾವುದೇ ಮಾಸ ಇರಲಿ, ಒಟ್ಟಿನಲ್ಲಿ ತುಳಸಿ ಪೂಜೆನ ಮಾಡಬೇಕು. ಆಮೇಲೆ ಮನೆಯೊಳಗೆ ಸೂತಕದ ಚಾಯಿ ಏನಾದರೂ ಇದ್ದರೆ, ಯಾರಾದ್ರು ತೀರ್ಕೊಂಡಿದ್ರೆ ಈ ಥರ ಸಂದರ್ಭದೊಳಗೆ ಮಾತ್ರ ನಾವು ತುಳಸಿ ಪೂಜೆಯನ್ನು ಮಾಡಬಾರ್ದು. ಇನ್ನು ಮಿಕ್ಕಿರೋ ಟೈಮಲ್ಲಿ ಮಾಡ್ಬೋದು. ಇನ್ನಿತರ ಎಲ್ಲ ಟೈಮಲ್ಲೂ ನಾವು ಮಾಡೇ ಮಾಡಬೇಕು ತುಳಸಿ ಪೂಜೆಯನ್ನು. ಈಗ ನೋಡಿರಿ, ತುಳಸಿ ಲಕ್ಷ್ಮಿ ಏನಂತಂದ್ರೆ ತುಳಸಿ ಲಕ್ಷ್ಮೀ ದೇವಿಯ ಒಂದು ರೂಪ ಅಂತ ಹೇಳ್ಬೋದು. ಮತ್ತು ಮಾರ್ಗಶಿರ ಮಾಸದೊಳಗೆ ನಾವು ತುಳಸಿಯನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು.
ವಿಷ್ಣುನು ಕೂಡ ಈ ಒಂದು ತುಳಸಿಯ ಬಳಿ ನೆಲೆಸಿರ್ತಾನೆ ಅಂತ ಒಂದು ನಂಬಿಕೆ ನೋಡ್ರಿ. ಈ ತುಳಸಿಯನ್ನು ಪೂಜೆ ಮಾಡೋದ್ರಿಂದ ನಮಗೆ ದುಪ್ಪಟ್ಟು ಫಲ ಪ್ರಾಪ್ತಿಯಾಗುತ್ತೆ. ಮತ್ತು ಅದೇ ಸಮಯದೊಳಗೆ ಈ ಮಂಜರಿಯನ್ನು ಕೂಡ ನಾವು ಈ ಗಿಡದಲ್ಲಿ ಕಾಣಿಸ್ಕೊಳ್ತಾವಲ್ಲ, ಇವು ಕೂಡ ಮಂಗಳಕರ ಅಂತಂದು ಪರಿಗಣನೆಯನ್ನು ಮಾಡ್ತೀವಿ. ಇದರಿಂದ ನಾವು ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೋಬೋದು ಅಂತ ಹೇಳ್ಬೋದು ನೋಡ್ರಿ. ಏನು ಮಾಡಬೇಕು ನೋಡ್ರಿ, ತುಳಸಿ ಮಂಜರಿಯನ್ನು ನೀವು ಮಾರ್ಗಶಿರ ಮಾಸ ಆರಂಭ ಆಗ್ತಿದ್ದಂತೆ ಈ ಗಿಡದೊಳಗೂ ಇವು ಪ್ರಾರಂಭ ಆಗ್ತಾವೆ ತುಳಸಿ ಹೂಗಳು. ಈ ತುಳಸಿ ಹೂಗಳನ್ನು ನಾವು ಪ್ರತಿನಿತ್ಯ ಕೂಡ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಬೇಕು. ಆನಂತರ ತುಳಸಿ ನೀರನ್ನು ಅರ್ಪಿಸ್ತೀವಿ ನೋಡ್ರಿ. ನಾವು ತುಳಸಿ ಮಂಜರಿಯನ್ನು ಕಿತ್ಕೊಂಡು ಏನು ಮಾಡಬೇಕಪ್ಪ ಅಂದ್ರೆ, ಒಂದು ರೆಡ್ ಕಲರ್ ಬಟ್ಟೆ ತೊಗೊಂಡು, ಕೆಂಪು ಬಟ್ಟೆ ತೊಗೊಂಡು ಅದರಲ್ಲಿ ಲಕ್ಷ್ಮೀನಾರಾಯಣರಿಗೆ ಆ ಒಂದು ಬಟ್ಟೆಯನ್ನು ಸಮರ್ಪಣೆ ಮಾಡಿ, ಆಮೇಲೆ ಆ ಹೂಗಳನ್ನು ತೆಗೆದುಕೊಂಡು, ತುಳಸಿ ಹೂಗಳನ್ನು, ತುಳಸಿ ಮಂಜರಿಯನ್ನು ತೆಗೆದುಕೊಂಡು ನೀವು ಅದರೊಳಗೆ ಇಟ್ಟು, ಹಣ ಎಲ್ಲಿ ನೀವು ಇಡ್ತೀರಿ ನೋಡ್ರಿ, ಆ ಸ್ಥಳದೊಳಗೆ ಇಡೋದ್ರಿಂದ ನಿಮ್ಮ ಹಣಕಾಸಿನ ಏನೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ ಇದರಿಂದ. ಅಷ್ಟೊಂದು ಮಹತ್ವ ಐತೆ ನೋಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಸತ್ಯನಾರಾಯಣ ಕಥೆಯೊಳಗೆ ತುಳಸಿ ಮಂಜರಿ ಮಹತ್ವ ಅಂತೂ ಭಾಳ ಐತಿ. ಮಾರ್ಗಶಿರ ಮಾಸದೊಳಗೆ ಮತ್ತು ಈ ಹುಣ್ಣಿಮೆ ಟೈಮು ಎಲ್ಲ ಟೈಮಲ್ಲೂ ಏನಂದ್ರೆ ಕೆಲವೊಂದು ಒಳ್ಳೆಯ ವಿಶೇಷ ಸಂದರ್ಭದೊಳಗೆ ಸತ್ಯನಾರಾಯಣ ಪೂಜೆಯನ್ನು ಮಾಡ್ತಾರೆ. ಈ ಒಂದು ಪೂಜೆಯನ್ನು ಮಾಡಲು ಯಾರಿಗೆ ಸಾಧ್ಯ ಇಲ್ಲ ನೋಡ್ರಿ, ಅವರು ಕಥೆಯನ್ನು ಕೇಳ್ಬೋದು ಅಥವಾ ಓದ್ಬೋದು. ಮತ್ತು ಸತ್ಯನಾರಾಯಣ ಸ್ವಾಮಿ ಕಥೆಯನ್ನು ಕೇಳಿದ ಮೇಲೆ ವಿಷ್ಣು ದೇವರಿಗೆ ತುಳಸಿ ಮಂಜರಿಯನ್ನು ಕಂಪಲ್ಸರಿ ಕಡ್ಡಾಯವಾಗಿ ಅರ್ಪಿಸಬೇಕು. ಇದರಿಂದ ಏನಾಗುತ್ತಂದ್ರೆ ವಿಷ್ಣು ದೇವರು ಶೀಘ್ರದೊಳಗನ ಸಂತುಷ್ಟಗೊಳ್ತಾನೆ. ಮತ್ತು ಏನೇ ಕೆಲಸಗಳು ನಿರ್ವಿಘ್ನ ಆಗಿದ್ದಪ್ಪ ಅಂದ್ರೆ ಸರಾಗವಾಗಿ ನಿರ್ವಿಘ್ನವಾಗಿ ವಿಘ್ನ ಇಲ್ಲದೇ ಇರೋ ಥರ ನೆರವೇರುವಂತೆ ಮಾಡ್ತಾನೆ. ಹಾಗಾಗಿ ನಾವು ಸತ್ಯನಾರಾಯಣನಿಗೆ ತುಳಸಿ ಮಂಜರಿಯನ್ನು ಅರ್ಪಿಸೋದ್ರಿಂದ ಆರ್ಥಿಕ ಪ್ರಗತಿ ಕೂಡ ಆಗುತ್ತೆ ಅನ್ನೋ ಒಂದು ನಂಬಿಕೆನೂ ಕೂಡ ಐತೆ ನೋಡ್ರಿ. ಅದೇ ಥರ ಇನ್ನೊಂದು ಏನು ಮಾಡಬೇಕಪ್ಪ ಅಂತಂದ್ರೆ, ತುಳಸಿ ಮಂಜರಿ ನೀರು ಅಂದ್ರೆ ತುಳಸಿ ಮಂಜರಿಗೆ ಮನೆಯಲ್ಲಿರುವಂಥ ಒಂದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವಂಥ ಶಕ್ತಿ ಇರುತ್ತೆ. ಹೀಗಾಗಿ ಋಣಾತ್ಮಕ ಅಥವಾ ನಕಾರಾತ್ಮಕ ಶಕ್ತಿ ದೂರ ಆಗಬೇಕಪ್ಪ ಅಂತಂದ್ರೆ ನಾವು ತುಳಸಿ ಒಂದು ಮಂಜರಿಯನ್ನು ಗಂಗಾಜಲದೊಳಗಿಟ್ಟು ಆ ನೀರನ್ನು ಮನೆಯ ಮೂಲೆ ಮೂಲೆಯಲ್ಲೂ ಚಿಮುಕ್ಸೋದ್ರಿಂದ ನಮಗೇನಪ್ಪ ಅಂದ್ರೆ ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿ ವೃದ್ಧಿ ಆಗುತ್ತೆ. ಈ ಥರ ನೋಡ್ರಿ, ನಾವು ಮಾರ್ಗಶಿರ ಮಾಸದೊಳಗೆ ತುಳಸಿಗೆ ಸಂಬಂಧಪಟ್ಟಿರುವಂಥ ಈ ಒಂದು 2-3 ಕೆಲಸಗಳನ್ನು ನಾವು ಮಾಡಿದ್ದೇ ನಿಜ ಆತಪ್ಪ ಅಂದ್ರೆ ಹಣಕಾಸಿನ ಸಮಸ್ಯೆಗಳು ನಮಗೆಲ್ಲ ದೂರ ಆಗಿ ಜೀವನದೊಳಗೆ ಸಮೃದ್ಧಿ ಹೆಚ್ಚಾಗಲು ಪ್ರಾರಂಭ ಆಗುತ್ತೆ. ಮತ್ತು ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ನಮಗೆ ಪೂರ್ಣ ಆಗ್ತವು. ನೆಗೆಟಿವಿಟಿ ಇರೋದಿಲ್ಲ, ಮೇನ್ ಅಂದ್ರೆ ಪಾಸಿಟಿವಿಟಿ ಇರುತ್ತೆ. ಮೈಂಡ್ ಯಾವಾಗಲೂ ಮನೆಯಲ್ಲೇ ಆಯಿತು, ನಾವಾಯಿತು, ಪಾಸಿಟಿವಿಟಿ ಇರಲು ಸಾಧ್ಯ ಆಗುತ್ತೆ ಅಂತಂದು ಹೇಳ್ಬೋದು ನೋಡಿರಿ ಫ್ರೆಂಡ್ಸ್. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಮತ್ತು ಹೊಸ ಹೊಸ ಮಾಹಿತಿಯೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಪೂರ್ತಿ ವಿಡಿಯೋ ನೋಡಿರಿ ಅಂದ್ರೆ ವಿಷಯ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.